ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಭೂಮಿಯನ್ನು ಉಳಿಸಬೇಕಾಗಿದೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರರವರು ತಿಳಿಸಿದರು. ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಅರಣ್ಯ ಇಲಾಖೆ ವತಿಯಿಂದ ವಿಶ್ವಭೂಮಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, 1970ರಲ್ಲಿ ಅಮೆರಿಕಾದಲ್ಲಿ ಮೊದಲ ಬಾರಿಗೆ ವಿಶ್ವ ಜಲ ದಿನಾಚರಣೆಯನ್ನು ಆಚರಿಸಲಾಯಿತು. ನಾವೆಲ್ಲರೂ ಭೂಮಿ ದಿನಾಚರಣೆಯನ್ನು ಕಡ್ಡಾಯವಾಗಿ ಆಚರಿಸಬೇಕಾಗಿದೆ. ಏಕೆಂದರೆ ಭೂಮಿಯಲ್ಲಿ ಮಿಲಿಯನ್ ಜನಸಂಖ್ಯೆ ವಾಸಿಸುತ್ತಿದ್ದು, ಇದರಿಂದ ಇತ್ತೀಚಿನ ದಿನಗಳಲ್ಲಿ ಮಾಲಿನ್ಯ ಹೆಚ್ಚಾಗುತ್ತಿದೆ, ಜೊತೆಗೆ ಅಂತರ್ಜಲ ಕುಸಿದಿದೆ. ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಲಾಗಿದೆ ಎಂದರು. ಇದೇ ವೇಳೆ ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ, ಭೂ ತಾಯಿ ಎಲ್ಲವನ್ನೂ ನೀಡುತ್ತಾಳೆ, ನಾವು ಆ ತಾಯಿಗೆ ಏನು ಮಾಡಿದ್ದೀವಿ ಅನ್ನೋದನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು ಎಂದರು. ಪರಿಸರವನ್ನು ಉಳಿಸಿಕೊಂಡು ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಸಚಿನ್ ಕುಮಾರ್ ಶಿವಪೂಜಿ, ವಕೀಲರ ಸಂಘದ ಅಧ್ಯಕ್ಷ ಸುಂದರ್, ಪ್ರೋಸನರಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮಧುರಮೂರ್ತಿ, ಸಹಾಯಕ ಅರಣ್ಯ ಅಧಿಕಾರಿ ಶಿವರಾಜ್, ಅರ್ಜುನ ಸೇರಿದಂತೆ ಹಲವರು ಇದ್ದರು.
ಇಯರು ಅದೇ ಜಾಗದಲ್ಲಿ ಮತ್ತೊಂದು ಗಿಡ ನಾಶ ಇದಕ್ಕೆಲ್ಲ ಕಾರಣ ಆಗ್ತಿದೆ. ಅದರಿಂದಾಗಿ ಭೂಮಿಯನ್ನು ಚೆನ್ನಾಗಿಡೋಣ, ಮಲಿನವನ್ನು ತಡೆಗಟ್ಟೋಣ. ಮತ್ತು ಈ ಗಿಡ ನೆಟ್ಟಿದ್ದೀವಿ, ಈ ಗಿಡ ನೆಟ್ಟಿರೋ ಕಡೆ ನೆಕ್ಸ್ಟ್ ಇಯರು ಅದೇ ಜಾಗದಲ್ಲಿ ಮತ್ತೊಂದು ಗಿಡ ನೆಡೋ ರೀತಿ ಆಗಬಾರ್ದು. ಅದನ್ನು ಕಾಪಾಡಿ ಮುಂದೆ ಈಗೆಲ್ಲ ನೋಡ್ತಾ ಇದ್ದೀವಿ ಗಿಡಗಳು ನಮ್ಮಲ್ಲಿ ಎಷ್ಟಿದೆ, ಅದೇ ರೀತಿ ಇದನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದಾಗಿ ಎಲ್ಲರಿಗೂ ವಿಶ್ವ ಭೂ ದಿನಾಚರಣೆಯ ಶುಭಾಶಯಗಳು. ಈ ಭೂ ದಿನಾಚರಣೆ ಅನ್ನೋದು ಯಾವಾಗ ಬಂತು, ಈ ಕಾನ್ಸೆಪ್ಟು, ಈ ಪರಿಕಲ್ಪನೆ ಅನ್ನೋದಾದರೆ 1970ರಲ್ಲಿ ಅಮೆರಿಕದಲ್ಲಿ ಒಂದು ಪರಿಸರ ಪ್ರೇಮಿಗಳು ಮತ್ತು ನಾಗರಿಕರು ಒಂದು ಸ್ಟ್ರೈಕನ್ನು, ಮುಷ್ಕರವನ್ನು ಸ್ಟಾರ್ಟ್ ಮಾಡಿದ್ರು. ಅಂದರೆ ಮಾಲಿನ್ಯ ಆಗ್ತಾಯಿದೆ, ಭೂಮಿ ಮಾಲಿನ್ಯ ಆಗ್ತಾಯಿದೆ, ಅದು ತಡೆಗಟ್ಟಬೇಕು ಅಂತೇಳಿ ಒಂದು ಸ್ಟ್ರೈಕನ್ನು ಪ್ರಾರಂಭ ಮಾಡಿದ್ರು. ಅದರ ಅಂಗವಾಗಿ ಎಲ್ಲ ರಾಷ್ಟ್ರಗಳಲ್ಲಿ, ಇವತ್ತು ನಮ್ಮ ಭಾರತ ಅಲ್ಲ, ಎಷ್ಟು ರಾಷ್ಟ್ರಗಳಿದೆ ಎಲ್ಲ ರಾಷ್ಟ್ರಗಳಲ್ಲಿ ಈ ದಿನ ಭೂ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಅದಕ್ಕೋಸ್ಕರನೇ ವಿಶ್ವ ಭೂ ದಿನಾಚರಣೆ ಅಂತೇಳಿ ಕರೀತಾರೆ. ಇದರ ಉದ್ದೇಶ ಇಷ್ಟೇ. ಯಾಕೆ ನಾವು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತಂದರೆ, ತಮಗೆಲ್ಲ ಗೊತ್ತಿದ್ದಂಗೆ ಒಂದು ಭೂಮಿ ಅಂತ ಹೇಳೋದು ನಮ್ಮ ಒಂದು ಭಾರತದಲ್ಲಿ ಸುಮಾರು 120 ಕೋಟಿ ಜನ ಇದ್ದಾರೆ. ಅಷ್ಟನ್ನು ಭೂಮಿ ತಾಯಿ ಹೊತ್ಕೊಂಡಿದ್ದಾರೆ. ಅದೇ ರೀತಿ ಪ್ರಪಂಚದಲ್ಲಿ ನೋಡೋದಾದರೆ ಹಲವಾರು ಕೋಟ್ಯಾಂತರ ಜನಸಂಖ್ಯೆ, ಮಿಲಿಯನ್ ಜನಸಂಖ್ಯೆ ಇದ್ದಾರೆ. ಎಲ್ಲವನ್ನೂ ಸಹ ಭೂಮಿ ತಾಯಿ ಹೊತ್ಕೊಂಡಿದ್ದಾರೆ. ಅದಕ್ಕೆ ಭೂಮಿ ತಾಯಿಗೆ ಹೋಲಿಕೆ ಮಾಡ್ತಾರೆ. ಈ ಒಂದು ಭೂಮಿನ ನಾವು ಮಲಿನ ಮಾಡಬಾರ್ದು, ಅದನ್ನು ಮಲಿನ ಮಾಡ್ದೇ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಈ ಒಂದು ದಿನಾಚರಣೆನ ಆಚರಣೆ ಮಾಡ್ತಿದ್ದೀವಿ. ಮೊದಲು ತಮಗೆಲ್ಲ ಗೊತ್ತಿದ್ದಂಗೆ, ನಮಗೆಲ್ಲ ಗೊತ್ತಿದ್ದಂಗೆ ಒಂದು 50 ಅಡಿ 100 ಅಡಿಗೆಲ್ಲ ನೀರು ಬರ್ತಾಯಿತ್ತು. ಇವಾಗ 1000 ಅಡಿ 800 ಅಡಿ ಅಷ್ಟು ತೆಗೆದ್ರೂ ಸಹ ನೀರು ಬರ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಭೂಮಿ ಮಲಿನ ಆಗಿರೋ ಅಂಥದ್ದು, ಕೈಗಾರಿಕೆಗಳಿಂದ ಮತ್ತು ಇತರೆ ಕಾರಣಗಳಿಂದ ಭೂಮಿ ಮಲಿನ ಆಗ್ತಾಯಿದೆ ಮತ್ತು ಪರಿಸರವನ್ನು ಒಂದು ನಾಶ ಮಾಡ್ತಾಯಿದ್ದೀವಿ, ಅರಣ್ಯವನ್ನು ನಾಶ ಮಾಡ್ತಾಯಿದ್ದೀವಿ. ಅದೇ ರೀತಿ ಈಗೆಲ್ಲ ನಾವು ನೋಡ್ತಾ ಇರ್ತೀವಿ, ತಾಪಮಾನ ಯಾವಾಗ ಜಾಸ್ತಿ ಆಗ್ತಿತ್ತು, ಮೇ ಒಂದು ಏಪ್ರಿಲು ಜೂನ್ ಆವಾಗೆಲ್ಲ ಜಾಸ್ತಿ ಆಗ್ತಿತ್ತು ತಾಪಮಾನ. ಇವಾಗಲೇ ಒಂದು ಮಾರ್ಚು ಫೆಬ್ರವರಿಯಿಂದನೇ ಸೆಕೆ ಸ್ಟಾರ್ಟ್ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನಾವು ಮಾಡ್ತಿರುವಂತಹ ಮಲಿನ ಅಂದರೆ ಭೂಮಿ.
ನಮಸ್ಕಾರ. ಈ ದಿವಸ ನಮ್ಮ ವಕೀಲರ ಸಂಘದ ಸಹಯೋಗದೊಂದಿಗೆ ಮತ್ತು ನ್ಯಾಯಾಲಯ ಹಾಗೂ ಅರಣ್ಯ ಇಲಾಖೆ ಸಹಯೋಗದೊಂದಿಗೆ ವಿಶ್ವ ಭೂಮಿ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನ್ಯಾಯಾಧೀಶರು ಹೇಳಿರೋ ಮಟ್ಟಿಗೆ ನಾವೆಲ್ಲ ಭೂತಾಯಿಯನ್ನು ಪೂಜಿಸಬೇಕು, ಗೌರವಿಸಬೇಕು. ಜನ್ಮ ಕೊಟ್ಟ ತಂದೆ ತಾಯಿ ಮಕ್ಕಳನ್ನು ಹೇಗೆ ಲಾಲನೆ ಪಾಲನೆ ಮಾಡ್ತಾರೋ ಹಾಗೆ ನಾವು ಈ ಭೂತಾಯಿ ನಮ್ಮನ್ನು ಒತ್ತಿದ್ದಾರೆ. ಆ ತಾಯಿಗೆ ನಾವೆಲ್ಲ ಕೂಡ ಗೌರವ ಪೂಜ್ಯ ಮನೋಭಾವದಿಂದ ಕಾಣಬೇಕು. ಭೂತಾಯಿ ನಮಗೆ ನೀರನ್ನು ಕೊಡ್ತಾಳೆ, ಚಿನ್ನವನ್ನು ಕೊಡ್ತಾಳೆ, ಅದಿರನ್ನು ಕೊಡ್ತಾಳೆ, ನೆರಳು ಗಿಡವನ್ನು ನೆಟ್ಟರೆ ಫಲವನ್ನು ಕೊಡ್ತಾಳೆ, ನೆರಳನ್ನು ಕೊಡ್ತಾಳೆ. ಆದರೆ ನಾವೇನೂ ಅದಕ್ಕೆ ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರ್ತಕ್ಕಂಥದ್ದು ಮಾಲಿನ್ಯ, ತ್ಯಾಜ್ಯ ವಸ್ತು ಸರಿಯಾಗಿ ಇಟ್ಕೊಳ್ತಾ ಇಲ್ಲ. ಅದು ನಮ್ಮ ಒಂದು ತಪ್ಪಿನಿಂದ ಆಗ್ತಾ ಇರ್ತಕ್ಕಂಥದ್ದು. ನಾವು ಅದನ್ನು ಗೌರವಿಸಿ ನೀಟಾಗಿ ಇಟ್ಕೊಳ್ಳೋದೇ ಆದರೆ ಒಳ್ಳೆ ಪರಿಸರ ಸಿಗುತ್ತೆ, ನೆರಳು ಸಿಗುತ್ತೆ. ನಾವು ಈ ಜಗತ್ತಿನಾದ್ಯಂತ ಭೂತಾಯಿ ನಮ್ಮೆಲ್ಲನ ಒತ್ತಿ ಸಾಕಿ ಸಲುಪ್ತಾ ಇದ್ದಾಳೆ. ನಾವು ಪೂಜ್ಯ ಮನೋಭಾವದಿಂದ ಅದು ಕಾಣಬೇಕು, ನಾವೆಲ್ಲ ಪರಿಸರವನ್ನು ಉಳಿಸ್ಕೊಬೇಕು, ಆ ಮುಖಾಂತರ ನಾವು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು.
ಮೊದಲನೇದಾಗಿ.